Hello everyone, welcome back to SM Gowda YouTube channel. Yes, ನನಗೆ ಬೇಜಾರಾಗ್ತಿದೆ, ಯಾಕಂತ ಗೊತ್ತಿಲ್ಲ. ವೀಡಿಯೋನ ನಾನು ತುಂಬ ರೇರಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. Because ಏನಂತ ಅಂದರೆ ನನಗೆ ಪ್ರಾಬ್ಲಮ್ ಇಲ್ಲಿ ವೀಡಿಯೋಸ್ನ ಮಾಡಬೇಕು, ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ, ಬಟ್ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ನನಗೆ ಟೈಮೇ ಬರ್ತಿಲ್ಲ. ಆ್ಯಂಡ್ ಈವನ್ ಇವಾಗಂತೂ ನನಗಿನ್ನೂ ಟೈಮ್ ಇಲ್ಲ. ಯಾಕಂತ ಅಂದರೆ ನಿಮಗೆ ಮುಂದೆ ಬರುವಂಥ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ನನಗೆ ಈ ವ್ಲಾಗ್ ಹಾಕೋದಕ್ಕಿಂತ ನನಗೆ ಶಾರ್ಟ್ಸ್ ಮಾಡೋದ್ರಲ್ಲಿ ಇಂಟ್ರೆಸ್ಟು ಜಾಸ್ತಿ ಆಗಿಬಿಟ್ಟೈತೆ. ಅಂದರೆ ಲೈಕ್ ರೀಲ್ಸ್ ಮಾಡೋದ್ರಲ್ಲಿ ಅದಕ್ಕೆ ಇಂಟ್ರೆಸ್ಟ್ ಜಾಸ್ತಿ ಕೊಡ್ತಾಯಿದ್ದೀನಿ. ಸೊ ಹಾಗಾಗಿ ನನ್ನ ಒಂದು ಚಾನಲಲ್ಲಿ ಶಾರ್ಟ್ ವಿಡಿಯೋ ಜಾಸ್ತಿ ಇದೆ ಹೊರತು ವ್ಲಾಗ್ ಮಾಡ್ತಾಯಿರೋದು ಅಷ್ಟು ಲೆಂತಿ ವಿಡಿಯೋ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ನಾನು ಈ ಥರ ಅಂದರೆ ವಿಡಿಯೋ ನನಗೆ ಟೈಮ್ ಸಿಕ್ಕಿದಾಗ ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡೋದಕ್ಕೆ. Yes, but it's okay. And ಈ ವಿಡಿಯೋ ಏನಪ್ಪ ಅಂತಂದರೆ, ನಮ್ಮ ಮನೇಲಿ ಪೂಜೆ ಇಟ್ಕೊಂಡಿದ್ವಿ. ಅಂದರೆ ನನ್ನ ಹಸ್ಬೆಂಡ್ ಮನೇಲಿ ಪಾರ್ವತಿ ಪೂಜೆ ಅಂತ. ಸೊ ಪಾರ್ವತಿ ಪೂಜೆ ಮಾಡಿದ ವಿಡಿಯೋ ನಾವು ಹೆಂಗೆ ಹೆಂಗೆ ಮಾಡಿದ್ವಿ, ಯಾವ್ಯಾವ ಥರ ಇತ್ತು, ಸೊ ಅದನ್ನೆಲ್ಲ ನಾನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೆ. ಎಸ್, ಈ ವಿಡಿಯೋ ಬಂದ್ಬಿಟ್ಟು ಅಮ್ಮನ ಮನೆಯಲ್ಲಿ ಮಾಡಿದಂಥ ವಿಡಿಯೋ. ಒಂದೇ ಒಂದು ಕಾಯಿ ಇತ್ತು ಅಂತ ಅಂದ್ಬಿಟ್ಟು, ಅಂದರೆ ರಾ ಕಾಯಿ, ಅದನ್ನು ಬಿಡಿಸ್ತಿದ್ದಾರೆ. ನಾನು ಅದನ್ನು ಮುಂಚೆನೇ ಹೇಳಿದೆ, ರಿಮೂವ್ ಮಾಡೋಕ್ಕಿಂತ ಮುಂಚೆ ಅದರಲ್ಲಿರೋದು ನೀರು ಬಂದಿಲ್ಲ, ಅಂದರೆ ನೀರಿಲ್ಲ, ತೆಂಗಿನಕಾಯಿ ಇರಲ್ಲ, ಕೊಬ್ಬರಿ ಆಗಿಬಿಟ್ಟಿದೆ ಅಂತ ಹೇಳ್ತಿದ್ದೆ. ಅದನ್ನು ಚಾಲೆಂಜ್ ಮಾಡಿಕೊಂಡು ಅವರು ನೋಡೋಣ ನೋಡೋಣ ಅಂದ್ಬಿಟ್ಟು ನನ್ನ ಹತ್ರ ಮಾತಾಡಿಕೊಂಡು ಅದನ್ನು ಬಿಡಿಸ್ತಿದ್ದಾರೆ. ಸೊ ಬನ್ನಿ, ನೆಕ್ಸ್ಟ್ ವೀಡಿಯೋ ಹಂಗೆ ಕಂಟಿನ್ಯೂ ಆಗುತ್ತೆ ಪೂಜೆದು. ಆ್ಯಂಡ್ ನಾನು ಇದನ್ನು ಈ ಒಂದು ಕ್ಲಿಪ್ಪಿಂಗ್ಸ್ನ ನಾನು ಲಾಸ್ಟಲ್ಲಿ ಹಾಕೋದಕ್ಕೋಗಿ ಮುಂಚೆನೇ ಬಂದುಬಿಟ್ಟಿದೆ. ಹಾಗಾಗಿ ಮತ್ತೆ ನಾನು ಎಡಿಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು, ಸೊ ಹಾಗೆ ವಾಯ್ಸ್ ಓವರ್ ಕೊಟ್ಕೊಂಡು ನೆಕ್ಸ್ಟ್ ಪೂಜೆದು ಏನಿದೆ ವೀಡಿಯೋ ಅದು ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಾ ಈ ನನ್ನ ವಾಯ್ಸ್ ಓವರ್ನ ಸ್ಟಾಪ್ ಮಾಡ್ತೀನಿ. ವಿಡಿಯೋ ಎಂಜಾಯ್ ಮಾಡ್ತೀರಾ ಅಂತ ಭಾವಿಸ್ತೀನಿ. Thank you all.
ಏನ್ ಮಾಡ್ತಮ್ಮ ಚಿಕ್ಕ? ಏನ್ ಮಾಡ್ತು? ಹಂಗ್ ಮಾಡ್ತಾ? ಧನು ಧನು, ಈ ಕಡೆ ಬಾ ಇಲ್ಲಿ ಮೆಟ್ಲು. ಹಾಯ್ ಮಾಡು. ಹಾಯ್ ಹಾಯ್, ನೀನ್ ಮಾಡು, ಕಾಣಿಸುತ್ತೆ. ನೀರ್ ಬೇಕಾ? ಹೋಗ್ ಕುಡಿ, ಹೋಗು ನೀರ್.
ನೀರಿಲ್ಲ ಗುಂಡ.
ಹೋಗ್ ಕೊಬ್ಬರಿ.
ಕಾಯಿನೇ, ಬಟ್ ಕೊಬ್ಬರಿ ಆಗಿಲ್ಲ.
ಹೇ, ನೀರು ಇಷ್ಟು ಬರುತ್ತೆ ಧನ್ವಿತಾ, ತುಂಬಾ ದೊಡ್ಡ ತಂದಿದ್ಯಪ್ಪ ಕಂದ.
ಏ, ಅವ್ನ್ ಗಲೀಜ್ ಎತ್ತಾಕ. ವಿಡಿಯೋ ಮಾಡ್ಬೇಕಾದ್ರೆ ಚೆನ್ನಾಗಿ ಡೌ ಮಾಡ್ತೀವಿ.
ಏ ನೀನ್ ನಾನು ನೀರ್ ಬರ್ತವು ನಾನು ಹೇಳಿಲ್ಲ ಕೊಬ್ಬರಿ ಅಂತ.
ಕೊಬ್ಬರಿ ಕೊಬ್ಬರಿ ಅದು.
ಅದೇನು ಅಯ್ಯಪ್ಪ ಸ್ವಾಮಿ ತರ ಮಧ್ಯದಲ್ಲಿ ಓಲ್ಡ್ ಸರಿಯಾಗಿ ಮಾಡಿದ್ಯಾ?
ಬರ್ತಾ ಇಲ್ಲ ಕಾಯಿ.
ಇರುಮುಡಿ ಕಟ್ಟಕ್ ಮಾಡ್ತಾರಲ್ಲ ಹಂಗೆ.
ಕಟ್ಕೊಂಡೆ.
ಅದು ಎತ್ಕೊ ಹಂಗೆ, ವೇಸ್ಟ್ ಮಾಡಬೇಡ.
ಏಯ್, ಅದು ನನಗೆ.
ಪರವಾಗಿಲ್ಲ, ಚೆನ್ನಾಗೇ ಬಿಡಿಸ್ತೀಯ.
ಒಳ್ಳೆ ಇದಮ್ಮ, ಹಳ್ಳಿ ಇದ ಪಟ್ಟೆಗೆ ಬಂದ.
ಹಳ್ಳಿ ಐದ ಕೊಡಿಲಿ. ನಾನು ಫಸ್ಟೇ ಹೇಳ್ದೆ ನೋಡಿದ ತಕ್ಷಣ ಇದು ಕೊಬ್ಬರಿ ಅಂತ.
ಅದನ್ನ ಹಾಕ್ಬಿಡು, ಯೂಟ್ಯೂಬ್ ಹಾಕ್ಬಿಡು.
ಹಾ, ಹಾಕ್ತೀನಿ ನೋಡು, ನೀನೇ ಕೊಚ್ಚಿರೋದು ಅಂತ. ಧನು ಬಾಯ್ಲಿ ಇಲ್ಲಿ ನೋಡು. ಅಯ್ಯೋ, ಲೋಟ ತಂದವನೆ.
ಇಲ್ಲ.
ಎಲ್ಲ ಅಮ್ಮ ನೀರ್ಗ ನೀರ್ ಇಲ್ಲ ಬಂಗಾರ, ಇದು ಕೊಬ್ಬರಿ ಆಗ್ಬಿಟ್ಟೈತೆ. ಅಯ್ಯೋ ಚಿಕ್ಕ ಕೇಳು, ಕೊಡು ನೀರ್ ಕೊಡು ಅನ್ನು.
ಅಲ್ಲಿ ಲೋಟದಲ್ಲಿ ಇಸ್ಕಮ್ಮ, ಉಯ್ದು ಕೊಡ್ತೀನಿ.
ಮಾಮೂಲಿ ನೀರು ಇಲ್ಲ ಮಗ್ನ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಜಿಯಾ ಇಲ್ಲವಾ?
ಜೀ ಇಲ್ಲ ಬಂಗಾರ ಅಲ್ಲಿ.
ಇಲ್ಲ, ಖಾಲಿ.
ಅತ್ತೆ ಒಂದು ಕವರ್ ಕೊಡಿ ಇಲ್ಲಿ, ಹಂಗೆ ಹಾಕ್ಬಿಡ್ತೀನಿ. ಇಲ್ಲ ಗಲೀಜ ಅಲ್ಲಿ ಕೂತ್ಕೊಂಡೆ.
ಓಲಿ ಬಿಡು, ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ. ಇದು ತಗೊಂಡೋಗು, ಬಾಯ್.
ಎಷ್ಟು ಕೊಬ್ಬರಿ.
ತಿನ್ನೋದಲ್ಲ, ತಿನ್ಬೇಡ, ಕೆಂಬರ್ದು ಬೇಡ.
ಎಸ್, ಇದು ನನ್ನ ಗಂಡನ ಮನೆಯಲ್ಲಿ ಮಾಡಿದಂಥ ಪಾರ್ವತಿ ಪೂಜೆ. ಈ ಪೂಜೆ ಬಂದು ನಾವು ಮಾರ್ನಿಂಗ್ 11 ಓ ಕ್ಲಾಕ್ ಹಂಗೆ ಇಟ್ಕೊಂಡಿದ್ವಿ. ಸೊ ಇವರೆಲ್ಲ ಬರೋ ಅಷ್ಟೊತ್ತಿಗೆ ನಮ್ಮ ಅತ್ತೆ, ನಾನು ವಾರ್ಗಿತಿ ಎಲ್ಲ ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಆ್ಯಂಡ್ ಯಾರೂ ತಿಂಡಿ ಕೂಡ ಮಾಡಿರಲಿಲ್ಲ. ಇವರೆಲ್ಲ ಬಂದು ಇವರು ಊಟ ಫಸ್ಟು ಇವ್ರಿಗೆಲ್ಲ ಊಟ ಕೊಟ್ಟು ನಮಗೆಲ್ಲ ಆಶೀರ್ವಾದ ಮಾಡಿ ಪೂಜೆ ಎಲ್ಲ ಮುಗ್ದಾದಮೇಲೆ ಅವರು ಹೊರಟ ಮೇಲೆ ನಾವು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಎಷ್ಟೊತ್ತಾಯಿತು ಅಂದರೆ 1:30 ಆಗೋಯಿತು ಪೂಜೆ ಎಲ್ಲ ಮುಗಿಸಿ ಅವರು ಹೊರಡೋ ಅಷ್ಟೊತ್ತಿಗೆ. ನಾವು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಆಮೇಲೆ 1:30 ಆಗಿತ್ತು ನಾವು ಊಟ ಮಾಡೋ ಅಷ್ಟೊತ್ತಿಗೆ. ಊಟ ಎಲ್ಲ ಚೆನ್ನಾಗಿ ಮಾಡಿದರು. ಆ್ಯಂಡ್ ಏನೇನು ಮಾಡಿದ್ರು ಅಂತಂದರೆ ಅನ್ನ, ಸಾಂಬಾರು, ಪಲ್ಯ 2 ಥರ, ಸ್ವೀಟು, ಏನು ಮಾಡಿದರು ನೆನಪಿಲ್ಲ ಗಾಯ್ಸ್. ಆ್ಯಂಡ್ ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ಈ ವಿಡಿಯೋದಲ್ಲಿ ಏನಂತಂದರೆ ಸ್ವಲ್ಪ ಕಿರಿಕಿರಿ ಅಂತ ಅನಿಸ್ಬೋದು ಅದು ಸೌಂಡಿಗೆ. ನಾನು ವಿಡಿಯೋ ಮಾಡುವಾಗ ಅವರು ಅದು ಭಜನೆ ಮಾಡ್ತಾರಲ್ಲ, ಸೊ ಆ ಸೌಂಡು ಅದು ಎಕೋ ಬಂದು ಒಂಥರ ಡಬ್ ಡಬ್ ಅಂತ ಕೇಳಿಸ್ತಿದೆ ಅನಿಸುತ್ತೆ. ಆ್ಯಂಡ್ ನಾನು ಚೆಕ್ ಮಾಡಿದೆ ಕೂಡ, ಬಟ್ ಅದನ್ನು ಎಡಿಟ್ ಮಾಡೋದಕ್ಕಾಗಲ್ಲ ಅಲ್ವಾ ಸೌಂಡನ್ನು. ಸೊ ಹಾಗಾಗಿ ಒಂದೇ ಒಂಚೂರು ಅಡ್ಜಸ್ಟ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಆ್ಯಂಡ್ ಈ ವಿಡಿಯೋದಲ್ಲೆಲ್ಲ ಈ ಪೂಜೆ ಏನಿತ್ತು, ಆ್ಯಂಡ್ ನನ್ನ ಭಾವನ ಮಗಳು ವೇದಾಂಶಿಕಾ ಪಾಪು ಹೆಸರು. ಸೊ ಅವಳು ಈ ಭಜನೆ ಮಾಡುವಾಗ ಚೆನ್ನಾಗಿ ಡ್ಯಾನ್ಸ್ ಮಾಡಿಕೊಂಡು ಕೈಯೆಲ್ಲ ಹಿಂಗೆ ಹಿಂಗೆ ಮಾಡ್ಕೊಂಡಿದ್ಲು ಅವ್ರ ಥರನೇ. ಸೊ ಅದೊಂದು ಚೆನ್ನಾಗಿತ್ತು. ಈ ಪೂಜೆ ಎಲ್ಲ ಹೇಗಿತ್ತು, ಏನು ಯಾವ ಥರ ಇತ್ತು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. And tata, bye bye, see you next vlog.
ಈ ಬಡವನ ಒಲೆಗೆ
ಒಲೆಗೋ ಬಾರಯ್ಯ ನಮ್ಮ ಮನೆಗೆ, ಬಾಳಲ್ಲೇ ಬಲು ನೊಂದು ಬಳಲಿರುವೆ ನೋಡು ತಂದೆ. ಏನೇ ಗತಿಯು ಬಾಳಲ್ಲೇ ಬಲು ನೊಂದು ಬಳಲಿರುವೆ ನೋಡು ತಂದೆ. ಏನೇ ಗತಿಯು ಮುಂದೆ ನೀ ಬಂದು ನನ್ನೊಮ್ಮೆ ಹರಸೆಂದು ಬೇಡು. ದೇವ ಮಾದೇವ ಬಾರೋ, ಓ ಮಳೆಯ ಮಾದೇವ ಬಾರೋ, ಓ ದೇವ ಮಾದೇವ ಬಾರೋ. ಕೌದಳ್ಳಿ
ಕಾಳಮ್ಮ ನನ್ನವಳೇ,
ಬಡತನವ
ತಾಯೇ
ಸಿರಿತನವ ನೋಡವಳೇ.
ಕಾಳನ್ನ ಭಕುತಿಗೆ ಒಲಿದಂತ ಮಾಯಿ,
ಕಾಳನ್ನ ಭಕುತಿಗೆ
ಒಲಿದಂತ ಮಾಯಿ.
ಏಳು ಕೋರಿಕೆಯ ಭಾಗ್ಯವ ನೀಡು ದೇವ ಮಾದೇವ ಬಾರೋ, ಮಲೆಯ ಮಾದೇವ ಬಾರೋ, ದೇವ ಮಾದೇವ ಮಲೆಯ ಮಾದೇವ ಬಾರೋ.
ಸೇರ್ಕ ಸೇರ್ಕ.
ಕರಿಕಿರಿ ಕೈಲಾಸ ಮೇಲ್ಗಿರಿ ಪರ್ವತ ಶಿಖರ ಸಿಂಹಾಸನ ಚಿನ್ನದಗುಡಿ ಚೆನ್ನಮಲ್ಲಿಕಾರ್ಜುನ ಜಡರುದ್ರೋ ಶಿವ ಜಗನ್ಮಾತೆ ಜಗಜ್ಜನನಿ ಕಾತ್ಯಾಯನಿ ತ್ರಿಪುರ ಸುಂದರಿ ಮಲ್ಲಿಕಾರ್ಜುನ ಜಡರುದ್ರ ಸ್ವಾಮಿ ಎಲ್ಲರೂ ನೀವು ಪ್ರಭುರ ಪಾವನ ವಸ್ತು ಅಖಂಡ ಸ್ವರೂಪ ಮಹಾಪ್ರಭು ಮಾಯಗಿರ್ತ ಮಠಲಿಂಗ ಧರ್ಮಗುರು ಸಿದ್ದಪ್ಪಾಜಿ ರಾಜಪ್ಪಾಜಿ ಚೆನ್ನ ಜನ್ಮ ದೊಡ್ಡಪ್ಪ ಚೆನ್ನಯ್ಯ ಲಿಂಗಯ್ಯ ಮಡವಾಳ ಮಾಚೆಯ ಕುರುಬರು ಗುರಿಯ ಆಲ್ಮಲೆ ಮಲೆ, ಗುಂಜುಮಲೆ, ದುರ್ಗುಂಜುಮಲೆ, ಕಡಮಲೆ, ಕಂಬತ್ತು ಮಲೆ, ರುದ್ರಾಕ್ಷಿ ಮಲೆ, ಭದ್ರಾಕ್ಷಿ ಮಲೆ, 77 ಮಲೆ ತಪ್ಪದೆ ತಾಗದೆ ನಾಟ್ಯಾಡುವಂತಹ ಮುದ್ದುಮಲೆ ಮಾದೇಶ್ವರ ಕಾರಯ್ಯ ಬಿಲ್ಲಯ್ಯ ಕಂಬತ್ಗೋಳ ಬೇಡ ಕಣಯ್ಯ ನಿನ್ನ ತಪ್ಪು ಮೇಲೆ ಸಹಿ ಮಾಡಿ ನಂದಿ ಮೇಲೆ ಮೂರ್ದು ಹೊರತ ಭೋಗ ನಂಜುಂಡೇಶ್ವರ ಚೆನ್ನಮಲೆ ಚಾಮುಂಡೇಶ್ವರಿ ಉತ್ತಳ್ಳಿ ಉರ್ತಾದನೆ. ಅಷ್ಟೇ. ಆ ಜೋಳ
ಕೈ ಕೊಟ್ಕೊಂಡು ಹಾಕಿದ್ರೆ.
ಅದೇ ಜೋಳ ಜೋಳ. ಅಷ್ಟೇ ಹೇಳ್ತಾ. ನೀನು ಜೋಳಕ್ಕೆ ತುಂಬದೆ ನಾವು ಮನ ತುಂಬಲಿ ಅಂದ್ಬಿಟ್ಟು ಹಾಕಿರೋದು.